ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನು ರಂಜನಾ. ಇವತ್ತು ಬ್ರದರ್ ಇನ್ನೊವೈಸ್ ಬಗ್ಗೆ ಕಿಟ್ ತಂದಿದ್ದೇನೆ ನಾನು. 82 ಪ್ರೆಷರ್ ಫುಟ್ಸ್ ಇದ್ದಾವೆ ಇದರಲ್ಲಿ. ಇವೆಲ್ಲ ಏನು ಮಾಡಬೇಕು, ಏನಿದೆ ಇದ್ರ ವಿಶೇಷತೆ ಏನಿದೆ ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಇದು ಎಂಬ್ರಾಯ್ಡ್ರಿ ಸ್ಟ್ರೈಟ್ ಸ್ಟಿಚ್ ಹಾಕ್ಬೋದು, ಇದರಲ್ಲಿ ಡಿಸೈನ್ ಮಾಡ್ಬೋದು ನಮಗೆ ಹೇಗೆ ಬೇಕಾಗೆಲ್ಲ. ಸ್ಟ್ರೈಟ್ ಸ್ಟಿಚ್ ಆಗುತ್ತೆ, ಸಿಂಗಲ್ ಸ್ಟಿಚ್. ಇವು ಎರಡಿವೆ. ಸೂಜಿ ಇದೆ, ಬಟನ್ ಹೋಲ್, ಬ್ರಷ್ ಕೊಟ್ಟಿದ್ದಾರೆ ಸ್ವಚ್ಛ ಮಾಡೋಕ್ಕೆ. ಇದು zigzag embroidery. Free hand embroidery ಬೇಕಾದರೆ ಇದರಲ್ಲಿ ನೀವು ಮಾಡ್ಬೋದು. ಇವೆರಡಿವೆ. ನಾನು ಇವೆಲ್ಲ ಹೇಗೆ ವರ್ಕ್ ಮಾಡುತ್ತೆ ಅಂತ ಹೇಳ್ಕೊಡ್ತೀನಿ. ಇದು ಕೈ ಹೊಲಿಗೆ ಹಾಕೋದು. ನಮಗೆ ಎಷ್ಟು ಸ್ಟಿಚ್ ಬೇಕು, ಎಷ್ಟು ಗ್ಯಾಪ್ ಬೇಕು ಇದ್ರ ಮೇಲೆ ಹಾಕಬೇಕು ನಾನು. ಇದು ಅದೇ ಇದೆ. ಕೈ ಹೊಲಿಗೆ ಇರುತ್ತೆಲ್ಲ, ಕೈ ಹೊಲಿಗೆ ಟೈಪ್ ಇದು ಹಾಕತ್ತೆ. ಇದು ಬೆರಳಿಗೆ ಹಾಕೋದಿದೆ. ಸೂಜಿ ಅದು ದಾರದು ಸೂಜಿ ಅದು ಇದರಲ್ಲಿ ಚುಚ್ಚಲ್ಲ ಕೈಗೆ ಬಟ್ಟೆಗಳಿಗೆ. ಇದು ನಮಗೆ ಎಷ್ಟು ಬೇಕೋ ಅಷ್ಟು, 1 ಇಂಚು 2 ಇಂಚು ಇದರ ಒಂದೇ ಟೈಪ್ ಹೊಲಿಗೆ ಬೇಕಾದರೆ, ಒಂದೇ ಇಂಚಿಂದ ಹೊಲಿಗೆ ಬೇಕಾದರೆ ಇದು ಮಾಡ್ಬೋದು.
ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದ ವತಿಯಿಂದ
ಇದು ಲೇಸ್ ಹಾಕಿ ಜಿಗ್ಜಾಗ್ ಹೊಲಿಯೋದು ಅಥವಾ ಮುತ್ತು ಹಾಕಿ ಹೊಲಿಯೋಕ್ಕೂ ಬರುತ್ತೆ. ಇದು ಸ್ಟೋನ್ಸ್, ಇದು ಸೇಮ್ ಇದೆ. ಇದು ನಮಗೆ ಅರ್ಧ ಇಂಚ್ ಹೊಲಿಗೆ ಬೇಕಷ್ಟೇ ಜಾಗ ಬಿಡಬೇಕಾದ್ರೆ ಇದು ಉಪಯೋಗವಿದೆ. ಅರ್ಧ ಇಂಚ್ ಅಷ್ಟೇ ಹೊಲಿಗೆ ಹಾಕುತ್ತೆ ಇದು ಸ್ಟ್ರೈಟ್ ಹೊಲಿಗೆ.
ಅತ್ಯಂತ ಪ್ರಬುದ್ಧಿಯಾದಂತಹ ಹಾಗೂ ದಕ್ಷಿಣದ ಧ್ರುವತಾರೆ ಅಂತ ಅನ್ನಿಸ್ಕೊಂಡಿದ್ದಂತಹ ಮೇರು ನಟಿ ಇವತ್ತು ನಮ್ಮ ಜೊತೆ ಇಲ್ಲ ಅಂತ ಅನ್ನೋದು ಬಹಳ ದುಃಖದ ಸಂಗತಿ. ಅವರ ಒಂದು ಯಶಸ್ವಿಯಾದ ನಡೆದುಕೊಂಡಿರ್ತಕ್ಕಂಥ ದಾರಿ ಮುಂದಿನ ಎಷ್ಟೇ ಪೀಳಿಗೆಗಳಾದ್ರೂ ಕೂಡ ಒಂದು ಆದರ್ಶ, ಒಂದು ಮಾದರಿಯಾಗಿರ್ತಕ್ಕಂಥ.
ಇವೆಲ್ಲ ಜಿಪ್ ಹಾಕ್ಬೋದು, ಜಿಪ್ ಹಚ್ಚೋಕ್ಕೆ ಬರುತ್ತೆ. ಇದೆರಡು ಸೈಡ್ ಇದೆ, ಇದು ಜಿಪ್ ಹಚ್ಚೋಕ್ಕೆ ಬರುತ್ತೆ.
ರೀತಿ ನೀತಿ ಶಿಸ್ತನ್ನ ಬಯಸುತ್ತೆ ಅದು ಹೇಗಿರಬೇಕು ಅನ್ನೋದನ್ನ ಹೇಗಿದೆಯಾ ಅನ್ನೋದು ಒಂದು ಬಹಳಷ್ಟು ಇದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಕುಟುಂಬದವರಿಗೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಕೂಡ
ಇದು ಸ್ಟ್ರೇಟ್ ಎಂಬ್ರಾಯ್ಡ್ರಿ ಇದೆ. ಕೇವಲ ಸ್ಟ್ರೇಟ್ ಸ್ಟಿಚ್ದಿಂದ ನಾವು ಯಾವ ರೀತಿ ಆಕಾರ ಬೇಕು ಆ ರೀತಿ ಆಕಾರ ಮಾಡೋಕ್ಕೆ ಬರುತ್ತೆ.
ಅಭಿನಯ ಸರಸ್ವತಿ ನಮ್ಮ ಸರೋಜಮ್ಮ ಮೇಡಮ್ ಅವರು, ಅವ್ರನ್ನ ಕಳ್ಕೊಂಡು ಇವತ್ತು ಚಿತ್ರರಂಗ
ಇದು ಜಿಗ್ಜಾಗ್ ಹಾಕಲಿದೆ.
ಅವರ ನನ್ನ ನಡುವಿನ ನಂಟು, ನಾನು ಯಾವಾಗ ಫೋನ್ ಮಾಡಿದ್ರು ಅಮ್ಮ ಎಲ್ಲಿದ್ದೀರಾ ಹೇಗಿದ್ದೀರಾ ಅಂದರೆ ಮನೆಗೆ ಬಂದ್ಬಿಡು ಗಣೇಶ್ ಮಾತಾಡ್ತಾ ಇದ್ರು.
ಮಾರ್ಕಲ್ ಕೊಟ್ಟಿದ್ದಲ್ಲ ಎರಡು ಇದೆ ಅಂತವೆ.
ಅವರ ಚಿತ್ರ ಜೀವನದ ಬದುಕು ಮತ್ತು ಅವರ ನಿಜ ಬದುಕು ಎರಡೂ ಕೂಡ ಎಲ್ರಿಗೂ ಒಂದು ಪ್ರೇರಣೆ, ಹೆಂಗೆ ಬದುಕಬೇಕು, ಚಿತ್ರ ಜೀವನದಲ್ಲಿ ಹೆಂಗಿರಬೇಕು, ನಿಜ ಜೀವನದಲ್ಲಿ ಹೆಂಗಿರಬೇಕು ಅಂತ.
ಇದು ಓಪನ್ ಪ್ರೆಷರ್ ಪಟ್ಟಿದೆ. ಇದು ಜಿಗ್ಜಾಗ್.
ಅವರ ಇಡೀ ಕುಟುಂಬಕ್ಕೆ, ಅಭಿಮಾನಿಗಳಿಗೆ ಈ ನೋವನ್ನು
ಇದು ಪ್ಲೇಟ್ಸ್ ಮಾಡುತ್ತೆ. ನಮಗೆ ಅಸ್ತರಕ್ಕೆ ಬೇಡ, ಮೇಲಿನ ಬಟ್ಟೆಗಳಿಗಷ್ಟೇ ಪ್ಲೇಟ್ಸ್ ಬೇಕಾದರೆ ಇದು ಹಾಕುತ್ತೆ.
ರಾಷ್ಟ್ರೀಯ ನಾಯಕಿಯಾಗಿ ರಾಷ್ಟ್ರೀಯ
ಓಪನ್ ಇದೆ ಇದರಲ್ಲಿ.
ಕರುನಾಡಿಗೆ ನಷ್ಟ. ತೆಲುಗಿನ ನಟರು ದಕ್ಷಿಣ ಚಿತ್ರರಂಗಕ್ಕೆ ಬಹಳ ದೊಡ್ಡ ಕನ್ನಡ, ತೆಲುಗು, ಹಿಂದಿ, ತೆಲುಗು ಹಾಗೆ ಹಿಂದಿಯಲ್ಲೂ ಕೂಡ ಹಲವು
ಇದು ಕೈ ಹೊಲಿಗೆ ಇದೆ. ಇದು ಜಿಗ್ಜಾಗ್ ಪ್ಲಾಸ್ಟಿಕ್ ಇದೆ.
ಉತ್ತಮ ಗೀತೆಗಳು ಕೂಡ ಗಳಿಸಿದ್ರು.
ಇದು ಸೂಜಿಯಲ್ಲಿ ದಾರ ಪೋಣಿಸೋದಕ್ಕೆ ಸೂಜಿ ಇದೆ.
ಮಾನ್ಸೂನ್ ಬಂದ್ರೆ ಭಯ ಆಗುತ್ತೆ, ಮತ್ತೆ ನೀವು ಹ್ಯುಂಡೈ ಶೋರೂಮ್ಗೆ ಬಂದ್ರೆ ಆಫರ್ಸ್.
ಸಿಗಲಿದೆ. ಅಂಗೈ ಮಂಟಪ ಸೇರಿ
ಇದು ಪಿಕೋ ಮಾಡಲಿದೆ, ಇವೆಲ್ಲ ಪಿಕೋ ಇದೆ. ಇದರಲ್ಲಿ ಸ್ವಲ್ಪ ದೊಡ್ಡದು ಪಿಕೋ ಆಗುತ್ತೆ. ಅಂದರೆ ನಮ್ಮ ಮಡಚಿಗೆ ಫೋಲ್ಡ್ ಮಾಡಿ ಹೊಡಿತೀವಲ್ಲ, ಆ ಫೋಲ್ಡ್ ಆಗುತ್ತೆ. ಇವೆಲ್ಲ ದೊಡ್ಡಕ್ಕೆ ನಮಗೆ ಎಷ್ಟು ಫೋಲ್ಡ್ ಬೇಕೋ ಅಷ್ಟು ಫೋಲ್ಡ್ ಹಾಕಿ ಜಿಗ್ ಜಾಗ್ ಹಾಕತ್ತೆ ಪಿಕೋ ಇದು. ಇದು ಕೂಡ ಚಿಪ್ ಹಾಕಕ್ಕೆ ಬರುತ್ತೆ. ಇದು ಬ್ಯಾಕ್ ಸೈಡ್. ಇದು ಪ್ಲೇಟ್ಸ್ ಸ್ಟ್ರೇಟ್ ಶಿಫ್ಟು ಜಿಗ್ ಜಾಗ್ ಸ್ಟಿಚ್ಚು ಹಾಕಕ್ಕೆ ಬರುತ್ತೆ. ಅರ್ಧ ಅರ್ಧ ಇಂಚಿದು ಬಿಟ್ಟು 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 ಎಷ್ಟು ಬೇಕೋ ಅಷ್ಟೇ ಮಾಪಿಂದು ಕರೆಕ್ಟ್ ಹೊಲಿಯಕ್ಕೆ ಬರುತ್ತೆ ಇದು. ಇದು ಲೇಸ್ ಹಚ್ಚಿ ಲೇಸ್ ಮೇಲೆ ಡಿಸೈನ್ ಮಾಡ್ತಾರಲ್ಲ ಡ್ರೆಸ್ ಮೇಲೆ, ಆ ಲೇಸ್ ಹಚ್ಚಿ ಡಿಸೈನ್ ಮಾಡೋಕ್ಕೆ ಬರುತ್ತೆ. ಇದು ಕೂಡ ಅದೇ ಇದೆ. ಇದರ ಸ್ಟೋನ್ ಹಾಕಿಯೂ ನಾವು ಹೊಲಿಬಹುದು. ಇದು ಕೂಡ ಪ್ಲೇಟ್ಸ್ ಮಾಡುತ್ತೆ.
ಇದು ರೋಲರ್ ಇದೆ. ನೀವು ಎಂಥ ಬಟ್ಟೆ ಬೇಕಾದ್ರೂ ತೊಗೊಂಡ್ರು ಅದು ಈಸಿಯಾಗಿ ಹೊಲಿಯೋಕೆ ಇದು ಹೆಲ್ಪ್ ಮಾಡುತ್ತೆ. ಸ್ಟಿಚಬಲ್ ಈ ಥರ ಎಲ್ಲದಕ್ಕೂ ಬಟ್ಟೆಗಳ ಮೇಲೆ ಸರಳವಾಗಿ ಸ್ಟಿಚ್ ಹಾಕುತ್ತೆ. ಇದು ಕೂಡ ಜಿಪ್ಪರ್ ಹಾಕ್ಲಿಕ್ಕಿದೆ. ಇದು ಸಿಂಗಲ್ ಒಂದೇ ಸ್ಟ್ರೈಟ್ ಸ್ಟಿಚ್ ಬರುತ್ತೆ ಸೆಂಟರ್.
ಪ್ರತಿಮಾ, ಈ ಒಂದು ಘಟನೆ
ಇದು ನಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೊಲಿಗೆ ಹೊಲಿಬೋದು.
3 ಗಂಟೆಯಲ್ಲಿ
ಇದು ಸಿಂಪಲ್ ಹೊಲಿಗೆ, ಬೇಸಿಕ್.
ಸಂದೀಪ್
ಇದು ಬಟನ್.
ಸಂದೀಪ್ ಆಕೆಯನ್ನು ಹಾಕೊಂಡಿರುವಂತಹ ವಿಚಾರವನ್ನು ಕೂಡ ಈ ಪ್ರಮುಖವಾಗಿ ಈಕೆ ವಿದ್ಯಾರ್ಥಿಗಳ ಸಂದರ್ಭದಲ್ಲಿ ನರೇಂದ್ರ ಮತ್ತೆ ಸಂದೀಪ್ ಇಬ್ಬರು ಕೂಡ ಸಂಪರ್ಕದಲ್ಲಿ ಇರ್ತಾರೆ ಆಸ್ ಎ ಸ್ಟೂಡೆಂಟ್ ಆಗಿ. ಅದಾದ ಮೇಲೆ ಆಕೆಯ ಸಂಪರ್ಕವನ್ನು ಕಳ್ಕೊಂಡು ಆಕೆಗೆ ನೋಟನ್ನು ಕೊಡ್ತೀನಿ ಮತ್ತೆ ಸಹಾಯವನ್ನ ಮಾಡ್ತೀನಿ ರೂಪದಲ್ಲಿ ಮೊದಲನೇದಾಗಿ ನರೇಂದ್ರ ಅನ್ನುವಂತಹ ಈತ ಇನ್ಸ್ಪೆಕ್ಟರ್ ಆಗಿರ್ತಾನೆ.
ಇದು ಜಿಗ್ಜಾಗ್ ಹಾಕತ್ತೆ, ಓವರ್ಲಾಕ್. ಇದು ಸಹಿ ಅದೇ ಇದೆ.
ಈತ ಆಕೆಯನ್ನ ಬಳಸ್ಕೊಳ್ತಾನೆ, ಆಕೆಯ ಮೇಲೆ ಅತ್ಯಾಚಾರವನ್ನ ಮಾಡ್ತಾನೆ. ಅದಾದ ಕೆಲ ದಿನಗಳ ನಂತರವಾಗಿ ನಿರಂತರವಾಗಿ ಆಕೆ ಮೇಲೆ ಅತ್ಯಾಚಾರವನ್ನ ಎಸಗಿದ ಬಳಿಕವಾಗಿ ಈ ನರೇಂದ್ರ ಅತ್ಯಾಚಾರ ಮಾಡಿದ್ದು ಮತ್ತೆ ಆ ಯುವಕ ಅನ್ನೋದು ಒಂದಷ್ಟು ವಿಚಾರಗಳು ಬಯಲಲ್ಲಿ ಒಂದಷ್ಟು ವಿಚಾರಗಳು ಸಂದೀಪನಿಗೆ ತಿಳಿಯುತ್ತವೆ.
ಇದು ಕೂಡ ಬ್ಯಾಕ್ ಸೈಡ್ ಇದೆ.
ಸಂದೀಪ್ ಅವರು ಸಂದೀಪ್ ಅಡ್ವಾಂಟೇಜ್ ಮತ್ತೆ ಸಂದೀಪ್ ಅನ್ನೋನು ಏನಿದ್ದಾನೆ ಈತ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾನೆ.
ಈ ರೀತಿ ಬರುತ್ತೆ ಇದು.
ಬ್ಲಾಕ್ ಮೇಲ್ ಮಾಡಿ ಬೇರೆ ಬೇರೆ
ಇದು ಸೆಂಟರ್ ಸ್ಟಿಚ್ ಡಿಸೈನ್ಗಾಗಿ.
ಈ ಎಲ್ಲ ಸಂದರ್ಭದಲ್ಲೂ ಕೂಡ ಸಂದೀಪ್ ಅನ್ನೋದು ಆಕೆಯ ಮೇಲೆ
ಇದು ಸೂಜಿ ಅದು ಬೇಕಂದ್ರೆ ಹಾಕಲಿಕ್ಕೆ ಕೀ ಇದೆ ಅದು. ಇದು ನಿಮಗೆ ಆನ್ಲೈನ್ ಮೂಲಕ ಸಿಗುತ್ತೆ, ಎಲ್ಲಿ ಬೇಕಾದರೂ ಯಾವ ಆ್ಯಪ್ನಲ್ಲಿ ಭೀ ಸಿಗುತ್ತೆ. ಇದು 32 ಇದೆ, 82 ಇದೆ. ನೀವು ಯಾವ ರೀತಿ ಎಷ್ಟು ಬೇಕಾದರೂ ತೊಗೋಬೋದು. ಇದರೊಳಗೆಲ್ಲ ಮಾಹಿತಿ ಇದೆ, ಇಷ್ಟರೊಳಗೆಲ್ಲ ಪ್ರೆಷರ್ ಫುಟ್ ಹೆಸರಿದೆ, ನೀವು ಖರೀದಿ ಮಾಡಬಹುದು. ಸಿಂಪಲ್ ಆಗಿದೆ. ಇದು ಒಂದೊಂದಾಗಿ ಏನು ಹೇಗೆ ಯಾವ ಪ್ರೆಷರ್ ಫುಟ್ ವರ್ಕ್ ಮಾಡುತ್ತೆ ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಆಗಿ. Thank you so much.